ಈ ಜಾತ್ರೆಯ ವಿಶೇಷ ಹೇಳಿ.
ವಿಶೇಷ ಅಂದ್ರೆ ನಮ್ಮ ಅಣ್ಣ ಇದ್ದಾರೆ.
ಹಾ.
ಪ್ರಧಾನ ಅರ್ಚಕರು.
ಹಾ ಹಾ.
ಹೇಳ್ತಿದ್ರು, ಹಿಂದೆ ಒಬ್ಬ ರಾಜ ಇದ್ದರಂತಿಲ್ಲಿ, ನಾಡ ಶಕ್ತಿ ಅಂತ ಹೇಳಿ. ಬಟ್ ಆವಾಗ ರಾಜ ವೈದ್ಯರ ಹೋರಾಟದಲ್ಲಿ ಕುಮಾರರಾಮನ ಅವನು ಒಬ್ಬ ಇವನವನು ವೀರ.
ವೀರ.
ಅದೇ ಯುದ್ಧದಲ್ಲಿ ಅದು ಸಣ್ಣದಾಗಿ ಸಂಕ್ಷಿಪ್ತವಾಗಿ ಯುದ್ಧದಲ್ಲಿ ಹೋರಾಡುವಾಗ ಒಂದು ಶಿರಚ್ಛೇದನ ಆಗಿ ಆಗಿರ್ತದೆ.
ಶಿರಚ್ಛೇದನ ಆಗಿ ಓಕೆ.
ಅಂದ್ರೆ ಅವನ ಒಂದು ರುಂಡ ಒಂದು ಕಡೆ ಮತ್ತು ಅವನ ದೇಹದ ಇನ್ನೊಂದು ಭಾಗ ಒಂದೊಂದು ಕಡೆ ಆಗಿ ವಿಚಿತ್ರ ಆದಾಗ ಅಲ್ಲಿ ಕಾಳಿಕಾ ಭವಾನಿ ಅಂತಿದ್ದಾರೆ.
ಹಾ.
ಈ ಗ್ರಾಮದ ಮಹಾಶಕ್ತಿ ದೇವತೆ ಕಾಳಿಕಾ ಭವಾನಿ.
ಕಾಳಿಕಾ ಭವಾನಿ.
ಹಾಗಾಗಿ ಅವಳು ಏನು ಮಾಡ್ತಾಳ ಅಂದ್ರೆ ಇವನು ಜೀವ ಕಡೆ ತುಂಬಬೇಕಲ್ಲ, ಎಲ್ಲೆಲ್ಲಿ ಬಿದ್ದಿದೆ ಅದು ದೇಹಗಳು.
ದೇಹಗಳು ಛಿದ್ರ.
ಅದನ್ನ ಒಂದು ಹುಡುಕ್ಲಿಕ್ಕೆ ಸಲುವಾಗಿ ನಿನ್ನೆ ಒಂದು ಹೂವಿನ ಮಕ್ಕಳು ಅಂತೇಳಿ ಸಂಚಾರಕ್ಕೆ ಬರ್ತಾರೆ.
ಹೂವಿನ ಮಕ್ಕಳು.
ಈ ಅನಿಲ್ಗೋಡ್, ಬೇರಂಕಿ ಮತ್ತು ಹಿನ್ನೂರ್ ಅಂತ. ಅದಾದ್ಮೇಲೆ ಇವತ್ತು ಈ ಹಗಣ ಕಡ್ದವ್ರು ಅಂತ ಹೇಳಿ ಅದು ಸಂಪ್ರದಾಯ. ಯಾಕಂದ್ರೆ ಅದು ಡೀಟೇಲ್ಸ್ ಹೇಳ್ಬೇಕಂದ್ರೆ ನಾವು ನಮ್ಮ ಅಣ್ಣ ಇದ್ದಾರೆ.
ಸಂಕ್ಷಿಪ್ತವಾಗಿ ಹೇಳಿ.
ಹಾಗಾಗಿ ಅದೆಲ್ಲ ಜೀವ ಕಳೆಯನ್ನೆಲ್ಲ ಒಟ್ಟು ಮಾಡಿದಾಗ ಇವರಿಗೆ ಹಗಣ ಕಡ್ದವರಿಗೆಲ್ಲ ಸಂಚಾರ ಮಾಡಿ ಬಂದಿರ್ತಾರಲ್ಲ, ನಾಳೆ ದಿವಸ ಏನಾಗ್ತದೆ, ಅವನ ಕುಮಾರರಾಮಂದು ಕಣ್ಣೇನೋ ದೃಷ್ಟಿ ಸಿಕ್ಕಿಲ್ಲದಾಗ ಆ ಸೂಲದ ಮರ ಹತ್ತಿ ಈ ನಮ್ಮ ಪಶ್ಚಿಮಕ್ಕೆ ನೋಡಿದಾಗ ಅಲ್ಲೆಲ್ಲ
ಇದೆ ಅಂತ.
ಇದೆ ಅಂತೆ. ಅದೇ ಅದೇ ಸಂಕೇತ ಅದು.
ಗೊತ್ತಾಯ್ತು ಗೊತ್ತಾಯ್ತು, ಪ್ರತೀತಿ.
ಅದೆಲ್ಲ ಒಂದು ಕೂಡಿದ್ದಾಗ ಅವ್ರು ಕುಮಾರರಾಮನಿಗೆ ಒಂದು ಜೀವ ಕಳೆ ಕೊಟ್ಟು.
ಏನ್ ಸಿಕ್ತಂತೆ ಇದು?
ಹಾ ಹೌದು, ರುಂಡ ಎಲ್ಲ ಸಿಕ್ಕಿದೆ ಅದು. ಸಿಕ್ಕಿದಾಗ ಅದಕ್ಕೆ ಅವಾಗ ಮಾಸತಿಯರಿದ್ದಾರಲ್ಲ, ಇದು ಮಹಾಸತಿ, ಮಾಳಮ್ಮ, ನಾಗಮ್ಮ, ಹೊನ್ನಮ್ಮ, ಅವರು ನಾಲ್ಕು ಜನ ಅವ್ರಿಗೆ ಮಾಸ ಇವರು
ಅಕ್ಕ ತಂಗಿ ಇರ್ತಾರೆ.
ಯಾರು ಕುಮಾರರಾಮನಿಗೆ ಹೆಂಡಂದಿರು.
ಹಾ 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 ಹಾ.
ಅವ್ರು ಆವಾಗ ಏನಾಗ್ತದೆ, ಸಹಗಮನ ಮಾಡ್ಕೊಂತಾರೆ ಹಿಂದಿನ ಈ ಪುರಾಣದ.
ಸತಿ ಸಹಗಮನ.
ಹೌದು. ಹಾಗಾಗಿ ಈಗ ಅದು ಸಣ್ಣ ಈಗ ಸಂಪ್ರದಾಯವಾಗಿ ಆಚರಣೆಯನ್ನ ಸುಧಾರಿಸ್ಕೊಂಡು ಬಂದಿದ್ದಾರೆ.
ಮುಂದುವರ್ಸ್ಕೊಂಡ್ ಬಂದಿರೋದು.
ಡೀಟೇಲ್ಸ್ ಬೇಕು ಅಂದ್ರೆ ನಮ್ಮ ಅಣ್ಣ ಇದೆ.
ಆ ವಿಗ್ರಹದ ಬಗ್ಗೆ ಏನು ಗೊತ್ತಿಲ್ಲ?
ವಿಗ್ರಹ ಅಂದ್ರೆ ಮೇಡಮ್, ಇವತ್ತು ಇವರನ್ನು ಹಗರಣ ಕಟ್ಟೋರು ನಮ್ಮ ದೇವಸ್ಥಾನದಲ್ಲಿ ನಮ್ಮ ಅಜ್ಜ ಆವಾಗ ಅಜ್ಜ ಎಲ್ಲ ಇರ್ಬೇಕು ಇಟ್ಟಿದ್ರಂತೆ. ಇವ್ರು ಏನೊಂದು ಸಂಪ್ರದಾಯ ಅಂದ್ರೆ ಅನಿಲ್ ಗೌಡ ಕಳ್ಳರು ಅಂತ ಹೇಳಿ ಅದು ಈ ವಾಡಿಕೆ. ಈಗ ನಾವು ಮಾತಾಡ್ತೀವಲ್ಲ, ಅದು ವಾಡಿಕೆ ಅಲ್ಲ. ಹಗಣ ಕಟ್ಟೋರು ಅಂತ ಈಗ ಅದು ಆ್ಯಕ್ಚುಲಿ ಹಗಣ ಕಟ್ಟೋರು ಈ ಮಾಸತಿಯರ ಗಣಗಳು ಅವರಲ್ಲಿ ಇವತ್ತು ಏನಿದೆ ಅವನ ಶಕ್ತಿ ಇದೆ ಅಮ್ಮ. ಯಾಕಂದ್ರೆ ಎಲ್ಲ ದಿಕ್ಕಿನಲ್ಲೂ ಓಡಾಡಿ ಬರ್ತಾರಲ್ಲ. ಆವಾಗ ಗೋದನಗಿರಿ ಅಂತ ಈಗ ಬಂದ್ರಲ್ಲ ಗೇರ್ಸಪ್ಪ ಕಂಚಿನ ಕೋಟೆ ಅಲ್ಲ, ಅವಾಗ ಬ್ರಿಟಿಷ್ ಗೌರ್ಮೆಂಟ್ ಅಲ್ಲ. ಇವರು ಅನಿಲ್ ಗೌಡ ಕಳ್ಳರು ಅಂತ ಇವರನ್ನು ಹಿಡಿದು ಒಳಗಡೆ ಹಾಕಿದ್ರಂತೆ.
ಇವರನ್ನೇ ಹಿಡಿದು ಹಾಕಿದ್ರು.
ಹಾಕಿದ್ರಂತೆ, ಕಳ್ಳರು ಅಂತ ಹೇಳ್ತಾರೆ.
ಈ ನಾಳೆ ಇದೆಯಲ್ಲ 21ನೇ ತಾರೀಕು ಎಣಿಕೆ ಮಾಡ್ತಾರೆ. ಈಗ ಒಂದು 100 ಜನ ಹೋದವರು ಒಬ್ಬವನು ಬಂದೇ ಇಲ್ಲ. ಇಲ್ಲಿ ನಾವು ಅವ್ನು ಬಂದತ್ತು ಜಾತ್ರೆ ಮಾಡೋಂಗಿಲ್ಲ. ನಮ್ಮ ಅಜ್ಜ ಯಾರೋ ಇದ್ರು ಅಂತ ಅವಾಗಿನ ಪ್ರಾರ್ಥನೆ ಮಾಡ್ಕೊಂಡ್ರು ದೇವರಲ್ಲಿ. ಅವ್ರು ಎಲ್ಲೇ ಇದ್ದರು ಅವ್ರು ಈ ನಾವು ಹಗಣಕ್ಕೆ ಏನು ಸೂಲಕ್ಕೆ ಹಾಕ್ತೀವಲ್ಲ, ಅವ್ನು ಬಂದರ್ತು ಸೂಲಕ್ಕೆ ಏರ್ಸೋದಿಲ್ಲ, ಅವ್ನು ಎಲ್ಲಿದ್ರು ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ಆ ಒಂದು ಆವೇಶಕ್ಕೆ ಅವನು ಪ್ರಾರ್ಥನೆ ಮಾಡ್ಕೊಂಡು ಈ ಕುಲುಲುಲು ಅಂತ ಹೇಳಿ ಆ ಕಂಚಿನ ಕೋಟೆಗೇನೋ ಒದ್ದಿದ್ನಂತ ಅವ್ನು. ಜೋರಾಗಿ ಬಂದು ಒದ್ದಾಗ ಬಾಗ್ಲ ಓಪನ್ ಆಯ್ತು. ಅವಾಗ ಅಲ್ಲಿಂದ ಎರಡು ಕಂಚಿನ ಮೂರ್ತಿ ಇದೆ. ಅವನು ಅದನ್ನು ಹಿಡ್ಕೊಂಡು ಅಲ್ಲಿಂದ ಬಂದು ಆಮೇಲೆ ಕಾಲ್ದಾರಿಲೇ ಬರಬೇಕು. ಅವಾಗ ಅವ್ನು ಬಂದ ಮನೇನು ಕೊನೆಗೆ ಸೂಲಕ್ಕೆ ಏರಿಸಿ ಹಬ್ಬ ಆಚರಣೆ ಮಾಡಿದ್ರು. ಹೌದು.
ಓ, ಹಂಗೆ.
ಹೌದು ಹೌದು.
ಈ ಕತೆ ಉಲ್ಟಾ, ಅವನು ಇವರೇ ಅನ್ನ ಕಳ್ಳರ ಅಂತ ತಿಳ್ಕೊಂಡು ಒಳಗೆ
ಒಳಗೆ ಹಾಕಿದ್ರು. ಇವರು ಆಕ್ಚುಲಿ ಮಹಾಸತಿಯರೇ ಇವರು, ಅವರು ಕುಮಾರರಾಮನ ಗಣಗಳು ಇವರು.
ನಮ್ ಕಡೆ ಬಲಿ ಮಕ್ಕಳು ಅಂತ ಹೇಳ್ತಾರೆ ಅಂಕೋಲ ಕಡೆ.
ಅಂಕೋಲ ಕಡೆ ಹೌದು. ಇದು ಸೇಮ್ ಅಲ್ಲ, ಅಲ್ಲಿ ಬಾಂಡೆ ಹಬ್ಬ ಮಾಡ್ತಾರಲ್ಲ ಇಲ್ಲಿ ನಮ್ಮ ಬಾಂಡೆ ಹಬ್ಬನೇ ಇದು.
ಇದು ಕೂಡ ಬಾಂಡೆ ಹಬ್ಬ ಅಂತಲೇ ಕರೀತಾರೆ.
ಅಂದ್ರೆ ನಾಳೆ ರಾತ್ರಿ ಇಲ್ಲಿ ಇದಕ್ಕೆ ಹಾಕ್ತಾರೆ, ಬಿಲ್ಲು ಬಾಣ ಮಾಡ್ದಂಗೆ ಸಡಿ ಆಡ್ತಾರೆ ನಮ್ಮಲ್ಲಿ. ಅದೊಬ್ರು ಪೂಜಾರರು ಬರ್ತಾರೆ. ಸುಮಾರು ಇಲ್ಲೆಲ್ಲ ಪೂಜೆ ಆದ್ಮೇಲೆ ಅವರಲ್ಲಿ ಅದು ನಾವು ಇದು ಬಿಲ್ಲು ಮರ ಅಂತೇಳಿ ಏರ್ಸ್ತೀವಿ ಅದಕ್ಕೆ.
ಚಡಿ ಆಡೋದನ್ನ ಸುತ್ತ ಹಿಂಗ್ ತಿರುಗಿಸೋದು.
ತಿರುಗ್ತಾರಾ?
ಅದನ್ನ ಬಾಯಿಗೆ ಬೀಗ ಹಾಕಿ ಕಟ್ತಾರಲ್ಲ ಮೇಡಮ್, ಆ ತರ ಮೂಟೆ ಕಟ್ಕೊಂಡು ಕೆಲವರು ಮೂಟೆ
ಆ ಥರ. ಕೆಲವು ಕಡೆ. ಬಿಲ್ ಮರವನ್ನು ಏರ್ಸ್ಬಿಟ್ಟು ಅದಕ್ಕೆ ಎರಡು ಕಡೆ ಹಗ್ಗ ಇರ್ತದೆ.
ಸುತ್ತ ರೌಂಡ್ ಬರುತ್ತೆ.
ಅವ್ರ ದರ್ಶನ ಬಂದಾಗ ಹಗ್ಗದ ಮೇಲೆ ಒಂದ್ ಕಡೆ ಕಟ್ಕೊಂಡು 5 ಪ್ರದಕ್ಷಿಣೆ.
ಗೊತ್ತಾಯ್ತು ಗೊತ್ತಾಯ್ತು. ಅದನ್ನ ಬಾಂಡೆ ಚಡಿ ಆಡೋದು ಅಂತ ಇದ್ರ ನಾಳೆನೂ ಆಡ್ತೀರಾ ಇದು?
ಚಡಿ ಆಡೋದು. ಹೌದು, ನಾಳೆನೇ ವಿಶೇಷ. ಈಗ ಹಗಣ ಕಡ್ದವ್ರು ಇದಾರಲ್ಲ ಮೇಡಮ್, ನಾಳೆ ಅವರು 3 ಗಂಟೆಗೆ ನಾವು
ಇವರಿಗೆ ಹಗಣ ಅಂತ ಕರೀತಾರ? ಹಗಣ ಕಟ್ಟ
ಗಣಗಳು ಅಂತ ಹೇಳು.
ಹಗಣ.
ಹಗಣ ಕಟ್ಟೋದು ಅಂತ ಹೇಳಿ ಸಂಪ್ರದಾಯ. ಅದೇ ಕಳ್ಳರು ಕಳ್ಳರು ಅಂತೇಳಿ ಹಿಂದೆ ಹಳೆಯ
ಗೊತ್ತಾಯ್ತು. ನಿಮ್ಮ ಹೆಸರು? ಅದು ಮೇಡಮ್, ಅದು ಇದು ಬೆತ್ತ ಕಡ್ಡಿ ಇದು ಮಾಡಿರೋದು.
Stand here and take one photo.
Yeah.
ಅದು ಬಹಳ ಇದಿದೆ ಸರ್ ಮೇಡಮ್, ಬಹಳ ಪ್ರಾಮುಖ್ಯತೆ.
ಅದಕ್ಕೇನ್ ಹೆಸರು?
ಬೆತ್ತ ಬೆತ್ತ.
ಬೆತ್ತ ಗೊತ್ತಿದೆ. ಅದಕ್ಕೆ ಇವ್ರಿಗೆ ಏನಾದ್ರು ಹೆಸರು ಇದೆಯಾ? Okay guys, stand.
ಸಡಿ ಬೆತ್ತ ಅಂತ ಹೇಳಿ.
ಚಡಿ ಬೆತ್ತ.
Sit no, sit no.